ಎಲ್ರಿಗೂ ಸಹ ನಮಸ್ತೆ. ಈ ವಾರ ಬಿಗ್ ಬಾಸ್ನಲ್ಲಿ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದನ್ನು ನೀವು ಸಹ ಇಷ್ಟಪಟ್ಟಿದ್ದಾದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸದಾದಂತಹ ಇಂಪಾರ್ಟೆಂಟ್ ವಿಚಾರಗಳು ನಮ್ಮ ಚಾನಲ್ನಲ್ಲಿ ಬರ್ತಾನೆ ಇರುತ್ತೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ. ಬಿಗ್ ಬಾಸ್ನಲ್ಲಿ ಏನೇನಾಯಿತು ಅಂತ ಹೇಳಿ ಪ್ರತಿಯೊಬ್ಬರೂ ಸಹ ಗಮನಿಸಿದ್ದೀರಾ. 2 ದಿನದಿಂದ ನಾವು ಫ್ಯಾಮಿಲಿ ರೌಂಡ್ ತುಂಬಾ ಸಖತ್ತಾಗಿ ಮೂಡಿ ಬರ್ತಾ ಇತ್ತು. ಈ ಫ್ಯಾಮಿಲಿ ರೌಂಡಲ್ಲಿ ಏನಾಯ್ತಂದರೆ ನಿಮ್ಮೆಲ್ರಿಗೂ ಸಹ ತಿಳಿದಿದೆ, ಕಾವ್ಯ ಅವರ ತಮ್ಮ ಬಿಗ್ ಬಾಸ್ ಮನೆಯಲ್ಲಿ ಹೊರಗಡೆ ನಡೀತಾ ಇದ್ದಂತಹ ವಿಚಾರವನ್ನು ಮನೆ ಒಳಗೆ ಬಂದು ಹೇಳಿದಂಥದ್ದು ನಿಜಕ್ಕೂ ಕೂಡ ತುಂಬಾ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಅವ್ರಿಗೆ ಒಂದು ಸಲ ಹೇಳಿದ್ರು, ಮತ್ತೆ ಅದೇ ಕೆಲಸವನ್ನು ಮಾಡಿದ್ದಕ್ಕಾಗಿ ಬಿಗ್ ಬಾಸ್ ಮನೆಯಿಂದ ಅವರ ತಮ್ಮ ಮತ್ತು ಸಾವಿತ್ರಿಯವರನ್ನು, ಅಂದರೆ ಅವರ ತಾಯಿಯನ್ನು ಹೊರಗಡೆ ಕಳಿಸಲಾಗಿತ್ತು. ಗಿಲ್ಲಿ ಈ ವಾರ ಮನೆಯ ಎಲ್ಲ ಫ್ಯಾಮಿಲಿ ಬಂದಿದ್ದಂಥವರು ಅತಿ ಹೆಚ್ಚು ಮತವನ್ನು ಹಾಕಿದರು. ನಂತರ ಅಶ್ವಿನಿ ಹಾಗೂ ಗಿಲ್ಲಿ ನಡುವೆ ಒಂದು ಗೇಮ್ ಕೂಡ ಏರ್ಪಟ್ಟಿತ್ತು. ಇಬ್ಬರ ನಡುವೆ ಆ ಪಂದ್ಯದಲ್ಲಿ ಗಿಲ್ಲಿ ಅವರೇ ವಿನ್ ಆಗ್ತಾರೆ, ಕ್ಯಾಪ್ಟನ್ ಸಹ ಆಗಿರ್ತಾರೆ. ಕ್ಯಾಪ್ಟನ್ ಆಗಿದ್ದಾಗ ಎಲ್ಲರೂ ಸಹ ಭರ್ಜರಿಯಾದಂತಹ ವೆಲ್ಕಮ್ನೊಂದಿಗೆ ಕ್ಯಾಪ್ಟನ್ ರೂಮಿಗೆ ಈ ಗಿಲ್ಲಿಯನ್ನು ಬಿಡ್ತಾರೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಗಿಲ್ಲಿಗೆ ಒಂದು ಸಂಕಷ್ಟ ಎದುರಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಕ್ಯಾಪ್ಟನ್ಸಿಯನ್ನು ತ್ಯಾಗ ಮಾಡಿದ್ದೇ ಆದರೆ ನಿಮಗೆ ಕಾವ್ಯ ಅವರ ತಂದೆ ತಾಯಿ ಮನೆ ಒಳಗಡೆ ಬರ್ತಾರೆ ಅಂತ ಹೇಳಿ ಹೇಳಲಾಗುತ್ತೆ. ಆಗ ಗಿಲ್ಲಿಯು ಸ್ವಲ್ಪ ಯೋಚನೆ ಮಾಡಿ, ಗಿಲ್ಲಿ ಯಾಕಂತ ಅಂದರೆ ಕಾವ್ಯ ಅವರ ಮತ್ತು ಗಿಲ್ಲಿ ನಡುವೆ ಒಳ್ಳೆಯ ಉತ್ತಮವಾದಂತಹ ಫ್ರೆಂಡ್ಶಿಪ್ ಬಾಂಡಿಂಗ್ ಇರೋದನ್ನು ನಾವು ನೋಡಿದ್ದೇವೆ. ಗಿಲ್ಲಿ ಕಾವ್ಯಗೋಸ್ಕರ ತನ್ನ ಕ್ಯಾಪ್ಟನ್ಸಿಯನ್ನು ತ್ಯಾಗ ಮಾಡಿದ್ದಾರೆ. ತದನಂತರದಲ್ಲಿ ಬಿಗ್ ಬಾಸ್ ಅವರ ತಮ್ಮನನ್ನು ಕಳಿಸೋದಿಲ್ಲ, ಅದರ ಬದಲಾಗಿ ಕಾವ್ಯ ಅವರ ತಾಯಿ ಮತ್ತು ತಂದೆ ಇಬ್ಬರೂ ಸಹ ಬಿಗ್ ಬಾಸ್ ಮನೆಯೊಳಗೆ ಬಂದು ತನ್ನ ಮಗಳನ್ನು ಮಾತನಾಡಿಸಿ ಹೊರಗಡೆ ಹೋಗಿದ್ದಾರೆ. ಅಶ್ವಿನಿ ಅವರಿಗೆ ಸಹ ಇದು ಬೆನಿಫಿಟ್ ಆಗುವಂತಹ ಚಾನ್ಸಸ್ ತುಂಬಾ ಇದೆ. ಯಾಕೆ ಅಂದರೆ ಗಿಲ್ಲಿ ಜೊತೆ ಕಾಂಪೀಟ್ ಮಾಡಿದಂತಹ ಅಶ್ವಿನಿ ಅವರಿಗೆ ಈಗ ಅದು ಹೋಗುವಂತಹ ಸಾಧ್ಯತೆ ತುಂಬಾ ಜೋರಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿ ನೋಡೋಣ ಏನಾಗುತ್ತೆ ಅಂತ ಹೇಳಿ. ವಿಡಿಯೋ ಮತ್ತು ಮಾಹಿತಿ ಇಷ್ಟ ಆದರೆ ಕೂಡ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದ. Thank you for watching.